ಇಲೆಕ್ಷನ್ ಬಂದಾಗ ಓಡ್ ಬರ್ತಾರ, ನೀವು ಕಟ್ಟು ಕೊಡ್ತೀನಿ, ಹಿಂಗೆ ಮಾಡ್ಕೊಡ್ತೀನಿ, ಹಂಗೆ ಮಾಡ್ಕೊಡ್ತೀನಿ. ಇನ್ನೂ ಏನು 1 ರೂಪಾಯಿ ಪರಿಹಾರ ಮಾಡಂಗಿಲ್ಲ.
ಸರ್, ನಾವು ಫೋನ್ ಮಾಡಿದರೆ ಇಲ್ಲ ಇವತ್ತಿಲ್ಲ ನಾಳೆ ಆಗ್ತೀನಿ, ಇಲ್ಲ ನಾಳೆ ಇಲ್ಲ ನಾಡ್ದು ಬರ್ತೀನಿ, ಹಂಗೆ ಮಾತಾಡ್ತಾರೆ ಸರ್.
ಮಳೆಗಾಲ ಶುರು ಆದ ಸರ ನಮ್ಮೆಲ್ಲ ಕುಸಿತ ಇದ್ದರೆ ಮರಿ ಮಕ್ಕಳು ಇಬ್ಬರು ಇರ್ತಾರೆ ಮನೇಲಿ, ನಾವೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ ಹೊರಗೆ. ಯಾವಾಗ ಕುಸಿತ ಅಂತ ಯಾರಿಗೂ ಗೊತ್ತಿಲ್ಲ ಸರ್ ಅದು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಶಿರಸಿಯ ಈ ಕಾಲೋನಿಯಲ್ಲಿರುವ ಹಲವು ಕುಟುಂಬಗಳು ಜೀವ ಕೈಯಲ್ಲಿ ಹಿಡಿದು ಬದುಕುತ್ತಿವೆ. ಮಳೆಗಾಲವನ್ನು ನೆನಪಿಸಿಕೊಂಡರೆ ಬದುಕು ಹೇಗೆ ಎಂಬ ದೊಡ್ಡ ಪ್ರಶ್ನಾರ್ಥಕ ಇಲ್ಲಿರುವ ದಲಿತ ಮಂದಿಯ ಎದುರಿಗಿದೆ. ಜೋರು ಮಳೆಗಾಲ ಬಂದು ತಲೆಯ ಮೇಲಿರುವ ಸೂರು ಕುಸಿದು ಬಿದ್ದರೆ ಜೀವನದ ಗತಿ ಏನು ಎಂಬ ಅನಿಶ್ಚಿತತೆಯಲ್ಲಿಯೇ ಇಲ್ಲಿರುವ ಜನ ದಿನದೂಡುತ್ತಿದ್ದಾರೆ. ಈ ಕುರಿತಾಗಿ ತಿಳಿದಿದ್ದರೂ ಸಂಬಂಧಪಟ್ಟ ಆಡಳಿತ ವರ್ಗ, ಶಾಸಕರು ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎಂಬಂತಿದ್ದಾರೆ. ದಿನದಿನವೂ ಆತಂಕದಲ್ಲಿಯೇ ಜೀವನ ಕಳೆಯುತ್ತಿರುವ ಇಲ್ಲಿನ ಬಡಜನರ ಪಾಡನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಇದು ಶಿರಸಿಯ ಗಣೇಶ ನಗರದಲ್ಲಿರುವ ದಲಿತ ಗೋಸಾವಿ ಕುಟುಂಬಗಳ ಪಾಡು. ಕಳೆದ ಮಳೆಗಾಲದಲ್ಲಿ ಸುರಿದ ವಿಪರೀತ ಮಳೆಯಿಂದಾಗಿ ಮಣ್ಣು ಕುಸಿತವಾಗಿ ಭಾರೀ ಅವಾಂತರವೇ ಸೃಷ್ಟಿಯಾಗಿತ್ತು. 8 ಕುಟುಂಬಗಳಿಗೆ ಮನೆ ಇದ್ದ ಜಾಗವೇ ಕುಸಿದು ಬೀಳುವ ಆತಂಕ ಎದುರಾಗಿತ್ತು. ಇದೊಂದು ಮಳೆಗಾಲದಲ್ಲಿ ಈ ಸ್ಥಿತಿಯಿಂದ ಪಾರಾದರೆ ಸಾಕು, ಮುಂದಿನ ಮಳೆಗಾಲ ಆರಂಭವಾಗುವುದರೊಳಗೆ ಸಮಸ್ಯೆಯನ್ನ ಆಡಳಿತ ವರ್ಗದ ನೆರವು ಪಡೆದು ಪರಿಹರಿಸಿಕೊಳ್ಳೋಣ ಎಂದು ದಿನದೂಡಿದ್ದ ಇಲ್ಲಿನ ದಲಿತ ಜನರಿಗೆ ವರ್ಷ ಕಳೆದರೂ ಯಾವುದೇ ಪರಿಹಾರ ದೊರೆತಿಲ್ಲ. ಆಡಳಿತ ವರ್ಗವು ಈ ಬಡ ದಲಿತರ ವಿಷಯದಲ್ಲಿ ನಿರ್ಲಕ್ಷ್ಯದ ದಾಳ ಉರುಳಿಸಿದೆ. ದಿನವೂ ಕೂಲಿ ಮಾಡಿ ಜೀವನ ಸಾಗಿಸುವ ದಲಿತ ಗೋಸಾವಿ ಸಮುದಾಯದ ಜನ ದಿನದಿನವೂ ಜೀವದ ಭಯದೊಂದಿಗೆ ಜೀವನ ನಡೆಸುತ್ತಿದ್ದಾರೆ. ಕೆಲಸಕ್ಕೆ ಹೋಗುವಾಗ ಮನೆಯಲ್ಲಿ ಮಕ್ಕಳನ್ನ, ವಯಸ್ಸಾದವರನ್ನ ಬಿಟ್ಟು ಹೊರ ಹೋಗುವ ಅನಿವಾರ್ಯತೆ ಇರುತ್ತದೆ. ತಲೆಯ ಮೇಲಿರುವ ಸೂರು ಭದ್ರವಾಗಿದ್ದರೆ ಕೆಲಸಕ್ಕೆ ನಿಶ್ಚಿಂತೆಯಿಂದ ಹೋಗಿ ಬರಬಹುದು. ಆದರೆ ಮನೆಯೇ ಬಿದ್ದು ಹೋಗುವ ಆತಂಕ ಇಲ್ಲಿನ ಕುಟುಂಬಗಳನ್ನು ಕಾಡುತ್ತಿದೆ. ಶಾಸಕರು, ಅಧಿಕಾರಿಗಳು ಭೇಟಿ ನೀಡಿದರೂ ಯಾವುದೇ ಪರಿಹಾರ ದೊರೆತಿಲ್ಲ. ದಲಿತ ಗಲ್ಲಿಯಲ್ಲಿ ಇಂಥದ್ದೊಂದು ಗಂಭೀರ ಸಮಸ್ಯೆ ಇದ್ದು ವರ್ಷ ಕಳೆದರೂ ಆಡಳಿತ ವರ್ಗ ಕಣ್ಮುಚ್ಚಿ ಕುಳಿತಿದೆ.
ಇದು ನನ್ನ ಹೆಸರು ವಿಜಯ್ ಗೋಸಾವಿ. ನಾನು ಗಣೇಶನಗರ ಗೋಸಾವಿ ಗಲ್ಲಿಯಿಂದ ಮಾತಾಡ್ತಿರೋದು. ಇದು ಗಣೇಶನಗರ ಗೋಸಾವಿ ಗಲ್ಲಿಯಲ್ಲಿ ಹೋದ ಮಳೆಗಾಲದಲ್ಲಿ ಇದು ಧರೆ ಕುಸಿತ ಆಗದೆ, ಅದರಿಂದ ಮನೆಗೆ ಹಾನಿ ಉಂಟಾಗೋ ಸಂಭವ ಇದೆ. ಅದು ಒಂದೇ ಮನೆ ಅಲ್ಲ, ಒಂದು ಮನೆ ಅಂದರೆ ಅದು ಅಲ್ಲಾಡಿಬಿಟ್ರೆ ಒಂದು ನಾಲ್ಕೈದು ಮನೆಯೂ ಸಹ ಹಾನಿ ಆಗುವಂಥ ಸಂಭವ ಇದೆ. ಅದಕ್ಕೋಸ್ಕರ ಅಧಿಕಾರಿಗಳು ಬಂದು ಏನೋ ತಕ್ಷಣ ಇದು ಆ್ಯಕ್ಷನ್ ತಗೋಬೇಕಾಗಿ ನಮ್ಮದು ವಿನಂತಿ. ಹೋದ ಮಳೆಗಾಲದಲ್ಲಿ ಆಗದೆ.
ಎಷ್ಟು ದಿನ ಅಂದ್ರೆ ಮಳೆಗಾಲದ ಯಾವ ಸಮಯದಲ್ಲಿ ಆಗಿತ್ತು?
ಅಂದ್ರೆ ಮಳೆಗಾಲ ಸ್ಟಾರ್ಟ್ ಆಗಿದ ಕೂಡಲೇ ಒಂದು 2-3 ಮಳೆ ಬಿದ್ದಿದ ತಕ್ಷಣ ಅದು ಬಿದ್ದ ಬೀಳಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟದೆ.
ಈಗ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ರ? ಯಾರಾದ್ರೂ ಬಂದಿದ್ರಾ?
ಹೌದು, ಶಾಸಕರು ಭೀಮಣ್ಣ ನಾಯಕರು ಬಂದು ಭೇಟಿ ನೀಡಿದರು. ನಂತರ ಅವ್ರು ಹೋದರು. ಕೊನೆಗೆ ನಾವು ಸುಮಾರು ಸಲ ಅವ್ರಿಗೆ ಹೋಗಿ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಬಂದು ಅಧಿಕಾರಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅಂದರೆ ಯಾರು ತಕ್ಷಣ ಏನೂ ಆ್ಯಕ್ಷನ್ ತಗೊಳ್ತಿಲ್ಲ. ನೆಕ್ಸ್ಟ್ ಮಳೆಗಾಲದಲ್ಲಿ ಮನೆ ಇರುವಂಥ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಈಗ ಮನೆಗೆ ತಾಕೊಂಡೇ ಇದು ಧರೆ ಕುಸಿದೋಗದೆ. ತಹಸೀಲ್ದಾರ್ ಅವ್ರು ಯಾರೂ ಬಂದಿಲ್ಲ ಸರ. ಇದು ಶಾನ್ಭೋಗ್ ಅವ್ರು ಬಂದರು. ಆಮೇಲೆ ಮುನ್ಸಿಪಾಲ್ಟಿ ಅವರು ಒಂದು ಇಬ್ಬರು ಮೆಂಬರು, ಅಂದರೆ ಹೆಸರು ಗೊತ್ತಿಲ್ಲ ಸರ್, ಅವರೆಲ್ಲ 3-4 ಜನರು ಬಂದು ನೋಡ್ಕೊಂಡು ಹೋದ್ರು ಸರ್. ಮತ್ತು ಬಿಟ್ಟು ಪೊಲೀಸ್ ಆಫೀಸರು ಬಂದಿದ್ದರು. ವಾರ್ಡ್ ಮೆಂಬರು ನೇತ್ರಾವತಿ ಬೋಯ್ವಡ್ರು ಸರ್.
ಅವರು ಭೇಟಿ ನೀಡಿದ್ರ?
ಅವರು ಫೋನ್ ಮಾಡಿದ್ರು, ಫೋನು ಮಕ್ಳ ಕೈಲಿ ಕೊಡ್ತಾರಿಲ್ಲ, ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳಿ ಮಾತಾಡ್ತಾರೆ ಸರ್. ಎಲ್ಲಿ ಬಂದು ಇಲ್ಲಿ ಒಂದು ಸಲ ಬಂದಿಲ್ಲ ಸರ್ ಅವರು. ಅವ್ರು ಕೇಳಿದ್ರು ಸರ್, ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ, ಬೇಕಾದ್ರೆ ಇನ್ನೊಂದು ದಿವಸ ನೀ ಬಾ, ನಾವು ಶಾಸಕರ ಹತ್ರ ಹೋಗುವ ಅಂತ ಎಲ್ಲ ಮಾತಾಡ್ತಾರೆ ಸರ್.
ಇಲ್ವಾ?
ನಾವು ಫೋನ್ ಮಾಡಿದರೆ ಇಲ್ಲ ಇವತ್ತಿಲ್ಲ ನಾಳೆ ಆಗ್ತೀನಿ, ಇಲ್ಲ ನಾಳೆ ಇಲ್ಲ ನಾಡ್ದು ಬರ್ತೀನಿ ಹಂಗೆ ಮಾತಾಡ್ತಾರೆ. ಮುನ್ಸಿಪಾಲ್ಟಿಯಲ್ಲಿ ಹೋಗಿದ್ವಿ ಸರ್. ಅವ್ರು ಹೇಳಿದ್ರು ಇಲ್ಲ ನಾವು ಮೇಲ್ಗಡೆ ಕಳಿಸಿ ಅರ್ಜಿ ಕಳಿಸಿದ್ದೀವಿ, ಅವ್ರು ಅನುದಾನ ಕಳಿಸಿದ ಕೂಡಲೇ ನಾವು ಬರ್ತೀವಿ ಅಂತ ಹೇಳಿದ್ರು ಸರ್. ಅವ್ರು ಹೇಳ್ತಾರೆ ಇಲ್ಲ ನಾವು ಆದಷ್ಟು ಪ್ರಯತ್ನ ಮಾಡ್ತಿದ್ದೀವಿ, ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ನಾ ಹಿಂದೂರಾವ್ ರಾಮು ಗೋಸಾವಿ, ಗಣೇಶ ನಗರ ಗೋಸಾವಿ ಗಲ್ಲಿ. ನಾವು ಇಲ್ಲಿ ಮನೆ ಕಟ್ಟಿ ಇದೇ ಥರ ಮಕ್ಕಳ ಮನೆ ತೊಗೊಂಡಿದ್ದೇವೆ. ಹಿಂದೆ ನಮ್ಮ ಯಾರು ನಾವು ಎಲ್ಲ ಕಡೆಯಿಂದ ಅರ್ಜಿ ಕೊಟ್ಟಿದ್ದೇವೆ, ಎಲ್ಲ ದೊಡ್ಡವ್ರಿಗೆ ತಿಳಿಸಿದ್ದೇವೆ, ಯಾರೂ ಮೈ ಮೇಲೆ ತೊಗೊತಾ ಇಲ್ಲ.
ಬಂದ ತಕ್ಷಣ ಬರ್ರಿ.
ತಕ್ಷಣ ಬಂದು ಅದನ್ನು ಮಳೆಗಾಲ ಹೋಗೋರಿಗೆ ದಾಟೋರಿಗೆ ಅದನ್ನು ಬಂದು ಏನೋ ಪ್ರಯತ್ನ ಮಾಡಿರಿ. ಇಲ್ಲಾಂದ್ರೆ ಒಂದು ಐದಾರು ಮನೆ ಹೊಣೆ ಐತಿ, ಮಕ್ಕಳು ಮರಿದ್ದ ಮನೆ ಎಲ್ಲರಿಗೂ ತ್ರಾಸ ಆಗ್ತೈತಿ. ಹಾಂ, ಇದಕ್ಕೆ ನೋಡಿರಿ, ನಿಮ್ದು ಜವಾಬ್ದಾರಿ. ಇದಕ್ಕೆ ಏನಿದ್ದರೂ ಕೈ ಮುಗಿದು ಕೇಳ್ಕೊತೇವೆ, ಇದಕ್ಕೆ ಬಂದು ನೀವು ಪರಿಹಾರ ತಗೋಬೇಕು. ಇದಕ್ಕೆ ನೀವೊಂದು ದಾರಿ ತೋರಿಸ್ಬೇಕು.
ಮಾಯಾ ಜಂಬಾ ಗೋಸಾವಿ. ಮಳೆಗಾಲ ಶುರು ಆದ ಸರ ನಮ್ಮೆಲ್ಲ ಕುಸಿತಾ ಇದ್ದರೆ ಮರಿ ಮಕ್ಕಳು ಇಬ್ಬರು ಇರ್ತಾರೆ ಮನೇಲಿ, ನಾವೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ ಹೊರಗೆ. ಯಾವಾಗ ಕುಸಿತ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅದು ಏನಾರು ಬಂದು ಸ್ವಲ್ಪ ಏನೋ ಕಟ್ಕೊಟ್ರೆ ನಮ್ಗೆ ಅಡ್ಡಿಲ್ಲ ಸರ್. ಅದು ಮಕ್ಕಳೆಲ್ಲ ಮನೆಯಲ್ಲಿ ಇರ್ತವೆ ಸಣ್ಣ ಸಣ್ಣ, ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ.
ಮಕ್ಕಳ ಮರಿ ಅನಾಥ ಆದ್ರೆ ಯಾರು ಜವಾಬ್ದಾರಿ?
ಹಾಂ, ಅದನ್ನು ಹೋದ ವರ್ಷ ನಮ್ಮದು ಅಷ್ಟೇ ಮೇಲಿಂದ ಎಲ್ಲ ಕುಸಿದೋಗಿದ್ದು, ನಮ್ಮ ಕೈಯಿಂದನೇ ದುಡ್ಡು ಹಾಕಿ ಕಟ್ಟಿರೋದು, ಯಾರು ಬೇಗ ಬರಲಿಲ್ಲ ಯಾರು ಹೇಳಿ.
ಏನಾರು ಆದರೆ ಅದು ಜವಾಬ್ದಾರಿ. ಹ್ಞೂ.
ನಾವು ಇದು ಈಗ ಮತ್ತು 40 ವರ್ಷ ಹೆಚ್ಚಿಗೆ 50 ವರ್ಷ ಆಗಲಿ, 50 ವರ್ಷ ಆಗಲಿ.
50 ವರ್ಷ ಆಗೈತೆ.
ಮತ್ತು.
ನಾವು ಸಾವಿತ್ರಿ ಹಿಂದೂರಾವ್ ಗೋಸಾವಿ. ಯಾರು ಬರ್ತಾರ ಹೋಗ್ತಾರ ಸರ್, ಯಾರು ದಾದ ಮಾಡೋರು ಇಲ್ಲ ನಮ್ಮ ಮನೆಗೆ. ಈಗ ಒಂದು ಮನೆ ಹೋದರೆ ಐದಾರು ಮನೆ ಹೋಗ್ತಾವೆ ಸರ್. ಆ ಐದು ಆರು ಮನೆಗೆ ಜವಾಬ್ದಾರಿ ಯಾರು ತಗೋತಾರ? ಬಂದ್ರೆ ದೊಡ್ಡ ದೊಡ್ಡ ಮೆಂಬರು, ಇದು ಮಿನಿಸ್ಟರು ಎಲ್ಲ ಬಂದು ನೋಡಿ ಹೋಗ್ತಾರೆ, ಪೊಲೀಸರು ಬಂದು ನೋಡಿ ಹೋಗ್ತಾರೆ. ಯಾರಿಗೆ ಹೋಗಿ ಕೇಳಿ ನಾವು ದೊಡ್ಡವ್ರಿಗೆ ಹೇಗೆ ಹೇಳಿದ್ರೆ ನೀವು ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಹೇಳ್ತಾರೆ ಸರ್. ಯಾರಿಗೆ ಹೋಗಿ ಹೇಳಿ? ಹೇಳಕ್ಕೆ ಹೋದರೆ ಇನ್ನೂ ಸಂಕ್ಷನ್ ಆಗಿಲ್ಲ, ಸಂಕ್ಷನ್ ಮಾಡಿದ್ರೆ ಕಟ್ಟಿ ಕೊಡ್ತೀನಿ ಕಟ್ಟಿ ಕೊಡ್ತೀನಿ ಅಂತ ಒಂದು ವರ್ಷ ಆಗಿದ್ರೆ ಈ ಮಳೆಗಾಲದಾಗ ಮನೆ ಇರಂಗಿಲ್ಲ ನಮ್ಮದು.
ಅದು ಸಣ್ಣ ಪುಟ್ಟ ಸರ್ಕಾರ ಕೊಟ್ಟಿದ್ದು ಮನೆ ಕಟ್ಟಿ ನಾವು. ಅದು ಒಂದು ಮನೆ ಹೋದರೆ ಚಿಂತೆ ಇಲ್ಲ, ಒಂದು ಮನೇಲಿಂದ 10 ಮನೆ ಹೋಗ್ತದಿಲ್ಲ ಸರ್. ಮನೆ ತುಂಬ ಮಕ್ಕಳು ಇರ್ತಾವೆ, ನಾವು ದುಡಿಯೋಕೆ ಹೋಗ್ಬಿಟ್ರೆ ಮಕ್ಕಳು ಹಿಂದೆ ಸಣ್ಣ ಸಣ್ಣ ಇರ್ತಾವೆ. ಅದು ಮಳೆ ಬಂದರೆ ಅದು ಕೂಸು ಹೋಗಿದ್ರೆ ಯಾರು ಜವಾಬ್ದಾರಿ ಅದು ಸರ್? ಇಲೆಕ್ಷನ್ ಬಂದಾಗ ಓಡಿ ಬರ್ತಾರೆ, ನೀವು ಕಟ್ಟಿ ಕೊಡ್ತೀನಿ, ಹಿಂಗೆ ಮಾಡ್ಕೊಡ್ತೀನಿ, ಹಂಗೆ ಮಾಡ್ಕೊಡ್ತೀನಿ. ಇನ್ನೂ ಏನು 1 ರೂಪಾಯಿ ಪರಿಹಾರ ಮಾಡೋಂಗಿಲ್ಲ. ನಮ್ಮ ಜನಗೆ 1 ರೂಪಾಯಿ ಹತ್ತು ಇದು 60 ವರ್ಷ ಆಯ್ತು, 1 ರೂಪಾಯಿ ಪರಿಹಾರ ಆಗಿಲ್ಲ. ಒಂದು ಮನೆ ಸಂಕ್ಷನ್ ಆಯ್ತು ಅಷ್ಟೇ ಸರ್.
ದಲಿತ ಉದ್ಧಾರಕ್ಕಾಗಿ ಅದೆಷ್ಟೋ ಯೋಜನೆಗಳು, ಅನುದಾನಗಳು ಇದ್ದರೂ ಅವಶ್ಯಕತೆ ಇದ್ದವರಿಗೆ ಮಾತ್ರ ಯಾವುದೇ ಸೌಲಭ್ಯ ಸಿಗದಿರುವುದು ಆಡಳಿತ ಯಂತ್ರದ ವೈಫಲ್ಯತೆ. ಗಣೇಶ ನಗರದ ಬಡ ದಲಿತ ಗೋಸಾವಿ ಜನರ ಜೀವನಕ್ಕೆ, ಕುಟುಂಬಗಳಿಗೆ ಮುಂಬರುವ ಮಳೆಗಾಲದಲ್ಲಿ ದೊಡ್ಡದೊಂದು ಅಪಾಯವಾದರೆ ಅದರ ಹೊಣೆ ಯಾರು? ಭೇಟಿ ನೀಡಿ ಪರಿಸ್ಥಿತಿ ಅರಿವಿರುವ ಶಾಸಕರು, ಅಧಿಕಾರಿಗಳು ಅತಿ ಶೀಘ್ರದಲ್ಲಿಯೇ ಪರಿಹಾರ ನೀಡಬೇಕೆನ್ನುವುದೇ ಈ ಬಡ ಜನರ ಬೇಡಿಕೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.